ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಿಂಗೆ ಇಟ್ಕೊಂಡು ಇಟ್ಕೊಂಡು ಹಿಂಗೆ.
ದೇಶಕ್ಕೆ ಇಷ್ಟೇನಾ ಇದು ಮಾಡ್ಬೇಕು. ಬಾ ಬಾ ಬಾ.
ನಮಸ್ಕಾರ ಕೋಡಹಳ್ಳಿ ಮಹಾಜನತೆಗೆ. ಇವಾಗ ನಾವು ನ್ಯೂ ಇಯರ್ಗೆ ಪಾರ್ಟಿ ಮಾಡ್ತಾ ಇದೀವಿ. ಏನೋ ಜೀವನ
ಮಾಡ್ತಾ ಇದೀವಿ.
ಇವನೇ ಹಿಂಗೆ
ಇಲ್ಲಿ ನೋಡ್ರಿ, ಇವರೇ ನಮ್ ಬ್ರೋ ಕೋಳಿ ಹೊಡೆಯೋದು.
ಕೋಳಿ ಹೊಡೆಯೋದು. ಗೈಸ್, ಇವಾಗ ಕೋಳಿ ಹಾಕ್ಸ್ತಾ ಇದೀವಿ ನೋಡ್ರಿ. ಗೈಸ್, ಇಲ್ಲೇ ಇಡವೆ, ಮತ್ತೆ ಇನ್ನೆರಡು ಹಾಕ್ಸ್ತಾ ಇದೀವಿ ಇಲ್ಲಿ. ಗೈಸ್, ಪಾರ್ಟಿ ಮಾಡೋಕೆ ನೋಡ್ರಿ, ಸದ್ಯಕ್ಕೆ ಇಷ್ಟು ಜನ ಇದೀವಿ ಇಲ್ಲಿ. ಮತ್ತೆ ಇವನೇ ನಮ್ಮ ಬಾಬು. ಇವ್ರ ಅಂಗಡಿಯಲ್ಲೇ ನಾವು ಯಾವಾಗೂ ಕೋಳಿ ತಗೊಳ್ಳೋದು. ಇವನ ಹೆಸರು ಅಭಿಷೇಕ್. ಹೋಗಿ ಕೋಳಿ.
ಲವ್ ಎಲ್ಲ ಸಂಗ್ಲಿ ಲವ್ ನೀನ್ ಯಾಕ್ಲಾ?
ನಾನು ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ.
ಗೈಸ್, ಅವನಿಗೂ ನಾಚಿಕೆ, ಹೆವಿ ನಾಚಿಕೆ. ನಮ್ ಗ್ಯಾಂಗ್ ಅಲ್ಲಿ ಇರೋರು ಎಲ್ಲ ಹೆವಿ ನಾಚಿಕೆ. ಇವ್ರಿಬ್ರು ಬಿಟ್ರೆ, ಇವನು ಇವನು ಅವನ್ನ ಬಿಟ್ರೆ ಇನ್ ಎಲ್ಲಾರ್ಗು ನಾಚಿಕೆ ಗೈಸ್. ಹೆವಿ ನಾಚಿಕೆ. ಇವನಂತೂ ಹೆವಿ ನಾಚ್ಕೊಳ್ಳೋದು ಅಂದ್ರೆ ಇವನೇ.
ಇಲ್ಲ, ಏನ್ ಗಂಡ್ಸಾಗವ್ರೆ, ಪರವಾಗಿಲ್ಲ.
4400.
ಸರ್, ನೀನೇ ಯಾಕ್ಲೆ ಎದ್ರುಕೋತೀಯ ಬಿ? ಗೈಸ್,
ಮತ್ತೆ ಏನ್ ಬೋಂಡ ಅಂತ ಇದಿ? ಹಾ, ಬೋಂಡ ಅಂತ ಮುಕ್ಕೋಣ. ನಾನು ಅದೇ ಹೇಳುದು ಬೋಂಡ ಅಂತ. ಇವ್ನು ಯಾರು ಹೆಂಗ್ ಸುಳೆ ಮಗ?
ಗೈಸ್, ಎಲ್ಲ ನೋಡ್ರಿ, ನ್ಯೂ ಇಯರ್ಗೆ ಎಲ್ಲ ಧೂಳ್ ದಮಾರ್ ಎಬ್ರಿಸ್ತಾವ್ರೆ ಎಲ್ಲಾರು. ನಾವು ಧೂಳ್ ದಮಾರ್ ಎಬ್ರಿಸ್ತೀವಿ ಇವಾಗ.
ಫುಲ್ ಗಾಂಜಾ ಅವರು.
ಗೈಸ್, ನಮ್ಮ ಊರಲ್ಲಿ ಫುಲ್ಲು ಲೆವೆಲ್.
ಹೆಂಗ್ ಗೊತ್ತಾ ಗಾಂಜಾ? ಗೈಸ್, ಹಿಂಗ್ ನಾಲ್ಕು ಕಣ್ಣು ಹಾಕೊಳ್ಳೋದು ಏನ್ ಗೊತ್ತಾ? ನಾಲ್ಕು ಕಣ್ಣು ಅದು ಏನ್ ಪಕ್ ತೋರಿಸ್ತಾ ಇದಿ?
ಹಾ, ರೆಡಿ.
ಬರೀ ಇಂಥದೆಯಾ?
ಏನ್ ಮಾಡುವ ಮಚ್ಚ?
ಗೈಸ್, ಪಾರ್ಟಿ ಮಾಡುವ ಅಂತ ಡಿಸೈಡ್ ಆಗ್ಬಿಟ್ಟು ಎಲ್ಲಾರು ಕಿತ್ತಾಡ್ತಾವ್ರಿ ಇಲ್ಲಿ ತರಕಾರಿ ಅಂಗಡಿಗೆ ಬಂದ್ಬಿಟ್ಟು ಏನ್ ಮಾಡುವ ಏನ್ ಮಾಡುವ ಅಂತ.
ಏನ್ ಮಾಡುವ? ಏನ್ ಮಾಡುವ?
ಗಗನ ಕೇಳ, ಗಗನ ಹೇಳ್ತಾನೆ. ಏನ್ ಮಾಡುವ ಗಗನ?
ಹೇಳ. ಬರಲ್ಲ.
ಏನ್ ಮಾಡುವ ಗಗನ?
ಏನ್ ಹೇಳ್ರ ಆಯ್ತು? ಏನ್ ತರಕಾರಿ ಬೇಕು? ಹರಿ ಹರಿ ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು.
ಯಾವ ನನ್ನ ಅವನ್ ಯಾಕಪ್ಪ ನಾವೇ.
Guys ಇವಾಗ ಐಟಮ್ಗಳೆಲ್ಲ ತಗೊಂಡಾಯ್ತು, ಎತ್ಕೊಂಡು ಹೋಯ್ತಾ ಇದೀವಿ. ನೋಡ್ರಿ ಹೆಂಗ್ ತಿಂತಾವ್ನೆ, ಹಂದಿ ತಿಂದಂಗೆ. ಗೈಸ್ ಹೊಸ ವರ್ಷ ಏನೇನ್ ಮುಗ್ದೋಯ್ತಾ ಇರ್ತದೆ, ಅದಕ್ಕೆ ಕಡೆ ವರ್ಷಕ್ಕೆ ಕಡೆದಾಗ ಒಂದು ಸೌತೆಕಾಯಿ ಈಡ್ಗಾಯಿ ಹಾಕೋಣ. ಗೈಸ್ ಐಟಮ್ಗಳು ನೋಡ್ರಿ, ಇಷ್ಟು ಐಟಮ್ಗಳು ತಗೊಂಡ್ ಹೋಯ್ತಾ ಇದೀವಿ. ಮತ್ತೆ ಇವಾಗ ಅಲ್ಲಿ ಚಿಕನ್ಗೆ ಹೋಗ್ಬೇಕು. ಪ್ರಕಾಶ್ ಅಣ್ಣ ಗೈಸ್ ಇನ್ನೂ ಐಟಮ್ಗಳನ್ನ ತಗೋಬೇಕು. ಇವಾಗ ಮಸಾಲೆ ಐಟಮ್ಗಳಿಗೆ ಹೋಗುವ. ಗೈಸ್ ಇನ್ನೊಂದು ಈಡ್ಗಾಯಿ ಹೊಡಿತಾವ್ ನೋಡಿ, ಇನ್ನೊಂದು ಈಡ್ಗಾಯಿ. ಇರ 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 ಒಂದ್ ನಿಮಿಷ ರಾವ್, ನನಗೂ ಸೇರ್ಸೋಡಿಯ. ಹಾ
ಆಂಟಿ ಈಡ್ಗಾಯಿ ಹೊಡಿತೈತಿ ಬರ್ರಿ ಹಾಕೊಳ್ಳೋರಿ. ಈಡ್ಗಾಯಿ ಇಲ್ಲ ಈಡ್ಗಾಯಿ
ಲೋ ಈಡ್ಗಾಯಿ ಎಲ್ಲ ಕಣ, ಸೌತೆಕಾಯಿ.
ಆಂಟಿ ಇಲ್ಲ ಇಲ್ಲ ಆಂಟಿ ತರ್ಸ.
ಗೈಸ್ ಇವರು ಅತ್ಯುತ್ತಮವಾಗಿ ಡ್ಯಾನ್ಸ್ ಆಡ್ತಾರೆ ಗೈಸ್.
ಡ್ಯಾನ್ಸರ್.
ನಮ್ಮ ಕೋಡಳ್ಳಿಗೆ ನಂಬರ್ 1 ಡ್ಯಾನ್ಸರ್ ಅಂದ್ರೆ ಅವರೇ ಗೈಸ್. ಮಾತ್ರ ಸೈಕ್ ಆಡ್ತಾರೆ ಡ್ಯಾನ್ಸ್ ಮಾತ್ರ. ಗಣೇಶನ್ ಕುಣ್ಸಿದಾಗ ಆಡಿದ್ರು. ಕಳ್ಳ ಕಳ್ಳ ಕಳ್ಳ
ಏಯ್ ಏನ್ ಹಂಗೆಲೆ ಏನಾಗೈತೆ ಗೊತ್ತೈತಿ ಕಣ ಇರೋ ನೋಡ್ ಪ್ರಕಾಶನ ಹೆಂಗೆ ಎತ್ಕೊಂಡೈತವನೆ ನೋಡ ಪ್ರಕಾಶನ.
ಏನಾಗ ನಂಗೆ ಎತ್ಕೋತಿ
ಇವನಲ್ಲ.
ಏ ಏನ್ಲ ಹಿಂಗೆ ಎತ್ಕೊಂಡೈತ ಇದಿ?
ಸುಮ್ಮನೆ ನನ್ನ ಅನ್ಕೊಳ್ತಾನೆ.
ಪಲಾವೆಲ್ಲ ಪಣ್ಣ ಪುಡಿ ನಿನ್ನ ಅನ್ಕೊಳ್ಳಲ್ಲ ಕಣಲೇ ನೀನೇನೆ.
ಗೈಸ್? ಏನಿ ಇರೇ ಐಟಮ್ಸ್ ಆಮೇಲೆ ಮಾತಾಡುವ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗೈಸ್ ನಮ್ಮ ಈ ಗ್ಯಾಂಗ್ ಅಲ್ಲೇ ಹೆವಿ ಹೈ ಮೆಮೊರಿ ಪವರ್ ಅಂದ್ರೆ ಶಂಕ್ರುಂದೆ.
ಎಷ್ಟು ಕೆಜಿ ಬಿರಿಯಾನಿನೇ? ಬಿರಿಯಾನಿ ಅಂದ್ರೆ ಜಾಸ್ತಿ ಮಾಡು.
ಯಾಕಂದ್ರೆ ಎಲ್ಲಾ ತಗೊಂಡು ಅಕ್ಕಿ ಒಂದ್ ಮಾರ್ಬಿಟ್ಟು ಹೋಯ್ತಾ ಇದೀವಿ.
ಅವತ್ತು ಎಷ್ಟು ಕೆಜಿ ಹಾಕಿದ್ದು? 2.5 ಕೆಜಿನೇ? 2 ಕೆಜಿ.
ಲೋ ಅವತ್ತು 2 ಕೆಜಿ ಅನ್ಬಿಟ್ಟು ದೇವ್ರನೇ 10
ಅದು 10 ಕೆಜಿ ಆಗಿದ್ ಬೇಡ, 2 ಕೆಜಿ ಬೇಡ.
ಸೀರಿಯಸ್ 2 ಕೆಜಿ ಬೇಕು.
2 ಕೆಜಿ ಮಚಾ.
ಗೈಸ್ ಅವತ್ ಮಾತ್ರ 2 ಕೆಜಿ ಅನ್ಬಿಟ್ಟು 10 ಕೆಜಿ ಮಾಡ್ಸೋನೆ,
ನಾವತ್ತು ಇದು ಕಣ ರೈಸು,
ಚಿಕನ್ ಎಷ್ಟು ಕೆಜಿ ತರುದು?
ಎಲ್ಲ ವೇಸ್ಟ್ ಮಾಡ್ದೋ ಗೈಸ್.
ವೈಟ್ ರೈಸು. ಇವತ್ ಬಿರಿಯಾನಿ ಎಲ್ಲ ತಿಂತಾರೆ.
ಲೋ ಚಿಕನ್ ಮಚ್ಚ ಎಷ್ಟು ಕೆಜಿ ಚಿಕನ್? 4.5 ಕೆಜಿ ಕಂಡ.
ಮಚ್ಚ ಅವತ್ತು 10 ಕೆಜಿ ಆಗಿದ್ ಕಣಲ್ಲ, ನೀ ತಿನ್ಲಿಲ್ಲ.
ಏ ತಿಂತೀವ್ ಕಣ,
ಬಿರಿಯಾನಿ
ಲೋ ಮಚ್ಚ ಬಿರಿಯಾನಿ ತಿಂತಾರೆ ಕಣ ಮಚ್ಚ.
ತಿಂತೀವ್ ತಿಂತೀವ್ ತಿಂತೀವಿ. ಏಯ್ ಬಿರಿಯಾನಿ ತಿಂತೀವ್ ಕಣ ನಾನು.
ಲೋ
ಹಂಗಾನೆ 10 ಕೆಜಿ ತಿಂತಾನೆ.
ಹಾ ಏ ಯಾವ ಹೇಳ್ತಾ ಇದ್ದಲ್ಲ.
ಏನಾಯ್ತು?
ಹಾ 2 ಕೆಜಿ ನೋಡಿ ಕೇಕ್ ಕೊಯ್ತಾ ಇದೀವಿ ನೋಡ್ರಿ.
2 ಕೆಜಿ ಗೈಸ್ ಕೇಕ್ ಕುಯ್ದೆ ಕುಯ್ತಾ ನೋಡ್ಕೊಳ್ರಿ ಇವಾಗ.
ತಿನ್ಸಲೇ.
ಯಾವ ಇವು ಇವೆಲ್ಲ? ಹೊಡಾಕ್ತೇನ ಬಿ ಹೊಡಾಕ್ನಂತೆ ಬಿಡ.
ಏನ್ ಹೊಡ್ದಕ್ ನಾವ್?
ಕೋಳಿ ಇಲ್ಲ ಕೋಳಿದು ಸ್ಮಶಾನ ಸ್ಮಶಾನ ಸ್ಮಶಾನ
ಯಾಕ ಅಬೇ
ಅಲ್ಲೇ ಮಾಡೋದು.
ಇಲ್ಲೆಲ್ಲಾರ ಮಾಡ್ಕೊಂಡು ತಿನ್ಕೊಬಾರ್ದು ಬಿಟ್ಬಿಟ್ಟು
ಅಮ್ಮ ಎಲ್ಲಿಗೆ ಹೋದಾರಂತೆ ನೋಡಮ್ಮ, ಸ್ಮಶಾನಕ್ಕೆ ಹೋದಾರಂತೆ.
ಬೇಡಪ್ಪ, ಹೋಗ್ಬೇಡಿ.
ಮಾನ ಮರ್ಯಾದೆ.
Guys ಎಲ್ಲ ಭಯ ಬಿದ್ದೋದ್ರು ಸ್ಮಶಾನಕ್ಕೆ ಹೋಯ್ತಾ ಇದೀವಿ ಅಂದೋದ್ಕೆ. ಗೈಸ್ ಇವಾಗ ಐಟಮ್ಗಳೆಲ್ಲ ಕಟ್ ಕಳಿಸ್ತಾ ಇದೀವಿ ಒಂದು ತಾವು ಶೇಖರಣೆ ಮಾಡ್ಸೋಕೆ. ಒಬ್ರು ಕಟ್ರು ಆರಾಮಾಗೆ. ಸೊ ಗೈಸ್ ಇವಾಗ ಪಾರ್ಟಿ ಮಾಡೋ ಪ್ಲೇಸು ಫಿಕ್ಸ್ ಆಗೋಗದೆ ನೋಡ್ಕೊಳ್ರಿ. ಏನ್ ಮಾಡ್ತಾ ಇದೆ ಜೀವನ?
ಕೊತ್ಮೀರಿ ಗಂಜ ಬಿಡಿಸ್ತಾ ಇದೀವಿ.
ಇದೇ ಗೈಸ್ ಪಾರ್ಟಿ ಮಾಡೋ ಪ್ಲೇಸು. ಇರಿ ಫುಲ್ಲು ತೋರಿಸ್ತೀನಿ ನಿಮ್ಗೆ.
ನಾನ್ ಬೇರೆ ಮುತ್ತಾತಿ ಕಂಡ್ಬಿಡಿ ನಮ್ಮ ಫ್ರೆಂಡ್ಸ್ಗೆಲ್ಲ.
ನೋಡ್ರಿ, ಅವತ್ತು ತೋರ್ಸಿದ್ನಲ್ಲ ಇದು ಕೊಟ್ಟಿಗೆ ಕಟ್ಟಿದ್ದು ಅಂತ, ಅಂದ್ರೆ ಹಸ್ಗಳಿಗೆ ಮನೆ, ಅದ್ರ ಕೆಳಗಡೆನೆ ಇವಾಗ ಮಾಡೋದು, ಇಲ್ಲೇ ಒಲೆ ಹಾಕೋದು.
ನಾನ್ ಮಾತ್ರ ಮುತ್ತಾತಿ ಕಂಡ್ಬಿಟ್ಟಿದ್ದು. ಲೋ ಮುತ್ತಾತಿ ಕಂಡ್ಬಿಟ್ಟಿದ್ದೀನಿ ನಾನ್ ಬೇರೆ. ನಮ್ಮ ಫ್ರೆಂಡ್ಸ್ಗೆಲ್ಲ ಮುತ್ತಾತಿ ಕಂಡ್ಬಿಟ್ಟಿದ್ದೀನಿ.
ಏ ಮುತ್ತ ಗೈಸ್ ನೋಡ್ರಿ ಯಾವ ತರ ಹೇಳ್ಕೊಂಡವನೆ. ಯಾವತ್ತು ನಿಜ ಹೇಳ್ರಿ ಅಂತ ಹೇಳ್ತಾ, ಆದ್ರೂ ಏನು ಎಲ್ಲಿ ಮಾಡಿದ್ರು ಪಾರ್ಟಿ ಪಾರ್ಟಿನೇ. ಏನ್ ಅರ್ಜುನ?
ಇದೇ ಮುತ್ತಾತಿ
ಸತ್ತೆ ಎಲ್ಲ ಅದೇ ಕಣೋ.
ಜೀವನ ಎಲ್ಲ ಹಚ್ಚುಕ್ಕೆ ರೆಡಿ ಆಗೋನೆ.
ಏನ್ ಹಚ್ಚುಕೆ, ಏನ್ ಹಚ್ಚುಕೋ ಹಂಗೇಳು.
ಜೀವನ ಹಚ್ಚುಕಲ್ಲ ಕಣೋ, ಬಿಡ್ಸೋಕೆ ಬಿಡಿಸ್ತಾ ಇದೆಯಲ್ಲ. ಗಗನನು ಹೆಲ್ಪ್ ಮಾಡ್ತಾವನೆ ನಮ್ ಗಗನ.
ನಮ್ಮ ಹತ್ರ ಫುಲ್ ನೀಟ್ನೆಸ್ ಗೈಸ್, ಕೊಳೆ ಗಿಳೆ ಎಲ್ಲ ಇಲ್ಲ.
ಹೆವಿ ನೀಟ್ನೆಸ್ಸು.
ಲೇಟ್ ಆದ್ರೂ ಪರವಾಗಿಲ್ಲ, ಫುಲ್ ನೀಟ್ನೆಸ್ ನಮ್ಮ ಹತ್ರ.
ಹೌದು, ಕೊಳೆ ಅಂತ ಸೀನೇ ಇಲ್ಲ.
ನಮ್ಮ ಹತ್ರ ಇಲ್ಲ. ಯಾರಿ ಬಿರಿಯಾನಿ ಬಿರಿಯಾನಿ ಅಂತ.
ಕೊಳೆ ಎಲ್ಲ ಇಲ್ಲ, ನೀಟ್ನೆಸ್.
ಗಗನ ಪಾಪ ಹೆಲ್ಪ್ ಮಾಡ್ತಾವನೆ ಜೀವನ ನಿನ್ಗೆ.
ಅಚ್ಚಿ
ಗೈಸ್ ಇವನ್ ಗಗನ ಅಂತ ನೋಡ್ಕೊಳ್ರಿ, ನ್ಯೂ ಮೆಂಬರ್.
ನೀವು ಮೆಂಬರ್ ಅಲ್ಲ ಕಣ.
ಮೋಸ್ಟ್ಲಿ ನನ್ನ ಬ್ಲಾಗಲ್ಲಿ ಇದೇ ಎರಡನೇದು ಅನ್ಕೋತೀನಿ, ಎರಡನೇದೇ ಇರಬೇಕು.
ಅಚ್ಚಿ ಬಿರಿಯಾನಿ ತೀಸ್ತಾ ಇದೀನಿ ನೋಡು, ತಿನ್ನೋ ಅಚ್ಚಿ.
ನಿಮ್ಮಂತ ಛತ್ರಿ
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಮಕ್ಕಳು ಗೈಸ್, ನಮ್ಮ ಗ್ಯಾಂಗಲ್ಲೇ ಹೆವಿ ಛತ್ರಿ ಅಂದ್ರೆ ಇವರೇನೆ.
ಸುನಿಲ್ ಯಾಕ್ಲಾ?
ಯಾಕ್ಲಾ
ಸೊ ಗೈಸ್ ಮುಂದೆ ಪ್ರೋಸೆಸ್ ನ ತೋರಿಸ್ತೀನಿ ಆಮೇಲಿಂದ. ಗೈಸ್ ನಿಮ್ಗೆ ನಮ್ಮಂತ ತಲೆಗಳು ಮತ್ತೆ ಈ ತಲೆ ಬಂದು ಮೇನ್ ತಲೆ ಬಂದು ನಮ್ಗೆ ಶಂಕರ ನೋಡಿ ಅಲ್ಲಿ ಕೂತ್ ಗೈಸ್, ಮೇನ್ ತಲೆ ಇಂಜಿನಿಯರ್ಗಿನ ಬೆಸ್ಟ್ ಲೆವೆಲು. ಯಾಕಂದ್ರೆ ನಾನು ಶಂಕ್ರಿ ಎಲ್ಲಿ ಎಳೆದಿದ್ಯೋ ಇದನ್ನ ವೈರ್ನ ಎಲ್ಲಿ ಎಳೆದಿದ್ಯೋ ಅಂತ ನೋಡಿ ನೋಡಿ ಸಾಕಾಯ್ತು. ಲೈನ್ ಇಲ್ಲ.
LED light guys, LED light.
Chicken ಎಲ್ಲ ಸತ್ತೋಗಿದೆ.
ಗೈಸ್ ಹೆಂಗೆ heavy talent guys, heavy talent. ಇಂಥ ಟ್ಯಾಲೆಂಟ್ ಇರ್ಬೇಕು ನಮ್ ದೇಶಕ್ಕೆ.
ಹೌದಾ?
ಯಾರಾದ್ರೂ ಬೇಕಾದ್ರೆ ಶಂಕ್ರನೇ ಕಾಂಟೆಂಟ್ ಮಾಡ್ರಿ.
Content creator.
content
ಕಂಡಕ್ಟ್ ನೋಡ ಮಗ.
ಕಾಂಟ್ಯಾಕ್ಟ್ ಮಾಡ್ರಿ ಶಂಕ್ರುನ Electrician ಕೆಲ್ಸಕ್ಕೆ, ಓಕೆನಾ ಗೈಸ್?
I contraction.
ಗಗನನ್ಗೆ ಪಾಪ ಶಂಕರ ಹೊಡ್ಬಿಟ್ಟ ಗೈಸ್, ಪಾಪ ಗೈಸ್.
ನೋಡಿ ಹೇಳ್ತಾವನ ಒಯ್ದ.
ಅಳ್ತಾವ್ ನೋಡ್ರಿ ಗೈಸ್, ಪಾಪ ಪಾಪ.
ಅಳ್ಬೇಡ ಬಿಡ ಐತ್ಲಿ, ಅಳ್ಬೇಡ ಬಿಡ ಕಣ್ಣು.
ಅಳ್ಬೇಡ ಬಿಡ ಗಗನ,
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಗಗನ ಅಳ್ಬೇಡ ಬಿಡ
ಅಲ್ಲ, ಕಣ್ಣಲ್ಲಿ ನೀರ್ ನೋಡಲ್ಲಿ.
ಲೋ ನೀರ್ ಕಳಲು ಹತ್ರದು.
ಪಾಪ ಪಾಪ ರೇ.
ಅಯ್ ಪಾಪ ಅಲ್ಲಿ, ಮತ್ತೆ ಯಾಕೆ ನೋಡ್ದಂಗೆ
ಗೈಸ್ ಇವಾಗ ಪ್ರೋಸೆಸಿಂಗ್ ವಿಡಿಯೋ ಹಾಕ್ತೀನಿ, ಶಾರ್ಟ್ಸ್ ನೋಡ್ರಿ, ಎಂಜಾಯ್ ಮಾಡ್ರಿ. ಪ್ರೋಸೆಸಿಂಗ್ ನಡೀತಿದೆ ಇವಾಗ.
ಬಂದ್ಬಿಡು ಬಂದ್ಬಿಡಲೇ ಬಂದ್ಬಿಡಲೇ ಅಭಿ ಬಂದೆ ಬಿಡಪ್ಪ.
ಬಂದ್ಬಿಡ ಅಬೇ, ಬರ ಅಬೇ ಲಾ.
ಓಟ್ ಬತ್ತೀಯಾ? ಟಾಟಾ.
ಗೈಸ್ ಎಣ್ಣೆ ಪ್ಯಾಕ್ ಮಾಡೋದು ಡಿಪಾರ್ಟ್ಮೆಂಟು ಟ್ಯಾಲೆಂಟ್ ತೋರಿಸ್ತೀನಿ ನೋಡ್ರಿ ಇವಾಗ.
ಅದು ವೇಸ್ಟ್ ಆಗ್ಬಿಡ್ದಲ್ಲಿ.
ವೇಸ್ಟ್ ಆಗ್ಬಿಡ್ದಲ್ಲ ಗೈಸ್ ಎಣ್ಣೆ.
ಕುಡಿಯಲ್ಲಿ
ಇದಲ್ಲೇ
ಪಾಪ
ಪಾಪಚಿ.
ಗೈಸ್ ನೋಡ್ಕೊಳ್ರಿ
ಆಯ್ತು ಕಣ ಪ್ಯಾಕು.
ಹೆಂಗೆ ಈ ತರ ಟ್ಯಾಲೆಂಟ್ಗಳು ಅಷ್ಟಿಷ್ಟಲ್ಲ ನಮ್ಮ ಹತ್ರ ಇರೋದು
ಪ್ಯಾಕ್ ಆಗೋಯ್ತೆ ಮಚ್ಚಾ. ಎಲ್ಲು
Talented accepted.
guys. Heavy talented person guys ನಮ್ಮ ಹತ್ರ ಇರೋರೆಲ್ಲ. ನೋಡ್ರಿ ಗೈಸ್, ನೋಡ್ರಿ ಸರ್, ಈ ತರದ ಪೀಸು ಕರ್ನಾಟಕದಲ್ಲಿ ಒಬ್ರೇನೋ ಇನ್ನೂ ಯಾರಾದ್ರೂ ಇದ್ದಾರಾ ಸರ್?
ಹೌದ್ರು, ನಾವೊಬ್ರೇ.
ಎದ್ರು ಅಣ್ಣರು
ಎದ್ರು ಗೈಸ್, ಎದ್ರು ಎದ್ರು ಬದ್ರು ಗುದ್ರು.
ಎದೋತ್ರಿ
ಪಾಪ ಇವನು, ಅವನ್ ಪಾಪ ನಾನು ಏನ್ ಮಾಡ್ತಾ ಇದೀನಿ, ಪ್ರಪಂಚನೇ ತಲೆ ಕೆಳಗ್ ಬಿದೋಗದೆ, ನಾನು ಏನ್ ಮಾಡ್ಲಿ, ನಾನು ಎಲ್ಲಿದ್ದೀನಿ ಅಂತ ಒಂದು ಗೊತ್ತಾಯ್ತಲ್ಲ. ಅವ್ನು ನೋಡ್ರಿ ಹೆಂಗ್ ಗೊತ್ತವನ್ ಪಾಪ.
ಅವ್ನ್ ಗಾಂಜಾ ಬ್ರೋ, ಗಾಂಜಾ ಬ್ರೋ, ಗಾಂಜಾ ಬ್ರೋ ಅಂತ ಅವ್ನ್ ಸಾಂಗ್ ಹೇಳಕ್ ಅವನು.
ಟೇಸ್ಟ್ ಚೆನ್ನಾಗಿದೆ.
ಹಿಂಗೆ ಉಣ್ಕೊಂಡು ಚೆನ್ನಾಗಿ ದಪ್ಪಾಗು. ಆ.
ಏನಾಯ್ತಯ್ಯೋ?
ಯಾವ್ದು ಹೆಂಗಾದ್ರೂ ಇರ್ಲಿ, ಅವನ ಅಜ್ಜಿ ಬಿಸಿ ಬಿಸಿ ಪಾತ್ರೆ ಒಳಕ್ಕೆ ಕೈ ಹಾಕ್ಬಿಟ್ಟು ಗೈಸ್ ಬಿರಿಯಾನಿ ಆಗೋದ್ಕೆ ಅರ್ಧ ದಬ್ರಿ ಖಾಲಿ.
ತೋರ್ಸಲ್ಲ ಏಯ್ ತೋರ್ಸಲಿ. ನಮ್ಮ ಹತ್ರ ಸೌಟ್ ಗಿಟ್ ಎಲ್ಲ ಇಲ್ಲ ಗೈಸ್. ಹಿಂಗ ಯಾವ್ದ್ ಬೇಕು ಹಿಂಗ್ ಹುಡುಕ್ತಾ ಯಾವಾಗ ಹಿಂಗ್ ಸುಡ್ತಾ ಇರ್ತದೆ, ಹಿಂಗ್ ಗಾಬರಿ ಬೀಳ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಿಂಗ ಇಟ್ಕೊಂಡು ಇಟ್ಕೊಂಡು ಹಿಂಗ್.
ಮತ್ತೆ ಯಾವ ತಿಂದು ತಿಂದು ಬಿಟ್ಟೋಗ್ಬಿಡಿ.
ಗೈಸ್ ಎಂಟರ್ಟೈನ್ಮೆಂಟ್ ಮಾತ್ರ ನೆಕ್ಸ್ಟ್ ಲೆವೆಲ್.
ಮತ್ತೆ ಇದೆ.
ಮುಚ್ಬಿಡಲ್ಲಿ. ಓ ಅಜ್ಜ, ಮುಚ್ಬಿಡು.
ಏ, ಎಲ್ಲ ತಿನ್ಕೊಬಿಟ್ಟನು.
Guys, one more one more ಅನ್ಬೇಕು ನೀವು.
ತೋರ್ಸ ತೋರ್ಸ.
ಇರ ಇರ ಒಂದ್ ನಿಮಿಷ.
ನಿಮ್ಮ ಅಣ್ಣ ಜಾಸ್ತಿ ಆಗ್ಬಿಟ್ಟ ಇದನ್ನ.
ನಮ್ಮ ಮನೆ ತನಕ ಹೋಗಿದ್ದೀನಿ ನಾನು.
ಸೋಸಲಿ.
ನಾನ್ ಕಣ ಫಸ್ಟ್ ಲೇ.
ಫಸ್ಟ್ ನೀನೇ ಕಾಣ್ತೀನಪ್ಪ.
ಲವ್ ಸಾಂಗ್ಲಿ ವಿಡಿಯೋ ಮಾಡ್ಬೋದೇನೋ ಅದು? ಲವ್.
ಇರೋ ಇರೋ ಒಂದ್ ನಿಮಿಷ, ಇಲ್ಲಿ ಏನೋ ಮಾಡ್ತಾವನೆ.
ಲವ್ ಸಾಂಗ್ಲಿ ಜಾಂಟಿಗೆ.
ಹಾಕೊಡು.
ಬಾಯಿಗೆ ಮೊದಲು ಕರ್ಗೆ ಹೋಯ್ತು.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಅಯ್ಯೋ ಅಯ್ಯೋ.
ಬಾಯ್ ಮಾಡಿದ್ರ ಅಂತ ಯಾರೋ.
ಬೇಡ ನಿಂಬೇಡ ಸೋದಕ್ಕೆ ಬಿಡುವ.
ಗೈಸ್, ಘಮ ಘಮ ಅಂತದೆ. ನಾನು ಬೇರೆ ಇಲ್ಲಿ ವಿಡಿಯೋ ಮಾಡ್ಕೊಂಡು ಕೂತಿದ್ದೀನಿ.
ಲವ್.
ಫಸ್ಟು ಇವಾಗ ಏನೇ ಆದರೂ ಚಚ್ಚಿ ಬಿಸಾಕ್ಬೇಕು. ಅದಕ್ಕೆ ಇವಾಗ
ಅಯ್ಯ, ನಿನ್ನ ಅರ್ಜುನ ತಿಳಿದ್ ಮಾಡು.
ಅರ್ಜುನ ತಿನ್ನೋದು ಮಾಡ್ನಲ್ಲ.
ಕರೆಕ್ಟ್ ಮಾಡ. ಐದು ಮತ್ತೆ ಕೂಡ ಮಗ.
ಅರ್ಜುನ ಇನ್ನೊಂದ್ಸಲ ಇನ್ನೊಂದ್ಸಲ ಕರೆಕ್ಟಾಗೆ. ಲೈಸ್ ಗೈಸ್, ಈ ಇದು ಟೇಸ್ಟ್ ನೋಡ್ಕೊಡ್ರಿ ಹಂಗೆ.
ಏನು ಕಾಶಿ, ಇವತ್ತು ಇಷ್ಟೊತ್ತು ಗಂಟೆ ಎದ್ಬಿಟ್ಟಿದ್ದಿ?
ಇನ್ನೇನು?
ಗಂಡ ಅಂತ ಬರ್ಬಿಟ್ಟಿವಲ್ಲ ಅಲ್ಲಿ.
ಹಾ.
ನನ್ ಗಂಡ ಅಂದ್ಬಿಡ್ತೀವಲ್ಲ.
ಇದು ಕಡಿಗಾಗಿಲ್ಲ, ಕಡಿಗಾಗಿಲ್ಲ.
ಅದು ಹಾಕು.
ಏ ಬೈಸಿಂದ.
ಇವಾಗ ಬಂದೇನು?
ಈಗ ಬಂದ್ ಮಕ ತೊಳ್ದೆ.
ಗೈಸ್, ಎಂಟರ್ಟೈನ್ಮೆಂಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು.
ಫಸ್ಟಿಂದ ಕಣ, ಫಸ್ಟಿಂದ.
ಫಸ್ಟಿಂದ
ತಗೊಂಡ್ ಸರಿ.
ಕ್ರೇಜಿ. ಗಗನ, ಲವ್ ಗಗನ, ತಿನ್ನೋ.
ಲವ್ ಲವ್ ಥಮ್ಸ್ ಗಗನ.
ತಿನ್ಬಿಟ್ರೆ ಎಷ್ಟು ಹೇಳೋ ಗಗನ.
ಗಗನ ಲವ್.
ಅವನ್ ಮಾತ್ರ ನೋ ರಿಯಾಕ್ಷನ್. ಯಾರು ಹೆಂಗಾದ್ರೂ ಕಿತ್ಕೊಳ್ಳಿ, ಯಾರು ಹೆಂಗಾದ್ರೂ ಸಾಯ್ಲಿ, ನಾನು ಇರೋದೇ ಹಿಂಗೆ ಅಂತ ಅವನು.
ಲೋ, ಬೇಡ ಮಚ್ಚ, ಹೋಗ್ಬೇಡ. ಬೇಡ ಮಚ್ಚ, ಬೇಕಾದ್ರೆ ಬೇಕಾದ್ರೆ.
ಸಣ್ಣ
ದೀಪು ನೋಡಿದ್ರೆ ಪೋಕ್ಲೈನ್ ಲಾಸ್ಟಲ್ಲಿ ಬಂದವನೇ ನೋಡಿ, ಯಾವ ರೇಂಜ್ಗೆ ಪೋಕ್ಲೈನ್ ಹೊಡಿತದೆ. ಹಂಗೆ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಅಭಿ ಫುಲ್ಲು ತಟ್ಟೆ ಫುಲ್ಲು ಹಾಕೊಂಡು ನೋಡ್ರಿ ಯಾವ ರೇಂಜ್ ತಿಂತವನೆ.
ಲವ್ ಸುಮ್ಮನೆ ಹೊಟ್ಟೆನೇ ಬಿಡಿಸ್ಬಿಟ್ಟು ನಂಗೆ ಲವ್.
ರಾತ್ರಿ ಎಲ್ಲ ಒದ್ದಾಡೊದ್ದಾಡ್ ನಂಗೆ ನಿದ್ದೆನೂ ಹತ್ತುತ್ತಲ್ಲ ನನಗೆ.
ಏನ್ ಹೊಟ್ಟೆ ನೋವು ಬಂದತ್ತ ಇರುದು ಫ್ಯಾಕ್ಟ್ ಗೈಸ್, ಫ್ಯಾಕ್ಟ್ ಇದ್ರದ್ದು ಇದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆ ಮೇಲೆ ಹೊಡೆದ್ರಂತೆ.
ಲೋ, ಏನೋ ಅಭಿ ಪ್ಯಾಟ್ ಬಂದ್ಬಿಡೋದೆ ಅಂತ ಹೇಳ್ತಾ ಇದೆಯಲ್ಲ ಲೋ.
ಅಭಿ ಫ್ಯಾಟ್ ಕೊಡೋಣ. ಅವನ ಹೊಸ ಕಣ ಫ್ಯಾಟ್ ಕೊಡಕ್ಕೆ, ಹೊಸ ಕಣ ಫ್ಯಾಟ್ ಕೊಡೋದು ಲೇ.
ಅಯ್ಯೋ
ನೋಡಿ ಅವನ್ ಪಾಪ ವೈಟ್ ಫ್ಯಾಟ್ ಬರ್ತದೆ ಅಂತಾನೆ.
ಜಾಸ್ತಿ ಕೂಡ ಮಕ್ಕಳು ಎಡ್ಕಲ್ ಹಾಕಿದವ್ರೆ.
ಗೈಸ್, ಜಾಸ್ತಿ ಮಾತಾಡೋಕ್ಕಾಗತ್ತು, ತಿಂದ್ಬಿಟ್ಟು ಆಮೇಲೆ ಮಾತಾಡ್ತೀನಿ. ಗೈಸ್, ನಾನು ಜೀವನ ಮತ್ತೆ ಶಂಕರ, ಗಗನ, ದೀಪು ಎಲ್ಲ ಒಂದ್ ಟ್ರಿಪ್ ತಿಂತಾ ಇದ್ರೆ ಇವನು ಅಭಿ ಮಾತ್ರ ನೋಡ್ರಿ ಎರಡೆರಡು ಟ್ರಿಪ್ ತಿಂತಾವ್ನೆ. ಏನ್ ಮಕ ತೋರ್ಸ, ಏನ್ ನಾಚ್ಕೋಬೇಡ ಗೈಸ್. ನೋಡ್ರಿ ಗೈಸ್, ಎರಡ್ ಟ್ರಿಪ್ ತಾನೇ ಅರ್ಜುನನೇ ಆಗ್ತವನು ತಾನೇ.
ಚೇಂಜ್ ಚೇಂಜ್ ಗೈಸ್.
ಗೈಸ್, ಅಭಿಗೆ ಹೇಳ್ತೀವಿ ನೋಡಿ, ಇದಾಕ್ಬೇಡ ಇದಾಕ್ಬೇಡ ಅಂತ, ಬರೀ ಇದ್ನೇ ಹಾಕ್ತಾನೆ. ತಗೊಳ.
ಅಷ್ಟಂಗೆ ಲೋ, ಇದನ್ನೇ ತಿನ್ನೋದು ಹಂಗೇನೆ.
ಏನಾಯ್ತು ಮಚ್ಚ?
ಗೈಸ್, ಇಲ್ಲಿ ಮಡಗಿದ್ದು ಜ್ಯೂಸು ಯಾವ್ದೋ ಇಲಿ ಕೂಡ್ಕೊಂಡು ಹೊರ್ಟೋಗದೆ. ಅದು ಇಲಿ ಯಾವ್ದು ಅಂದ್ರೆ ಇದೆ, ಇಲ್ಲದೆ ನೋಡ್ರಿ ಇಲಿ.
ದೆವ್ವ ಕಣದ್ಲೆ ಆತ್ಮ, ನನ್ನ ಆತ್ಮ ಬಂದ್ಬಿಟ್ಟಿತ್ತು.
ಬರೀ ಛತ್ರಿ ಕೆಲಸ ಕೊಂಡ್ ಮಾಡ.
ಏ ಇಲ್ಲಡೆ ಎಣ್ಣೆ ಸರ್ ನೋಡಿ ಗೈಸ್.
ಗೈಸ್, ವಿಡಿಯೋ ಮಾಡು ಗ್ಯಾಪ್ ಅಲ್ಲಿ ಎಲ್ಲ ಮಿಕ್ತವ್ರೆ, ನಾನು ಮಾತ್ರ ವಿಡಿಯೋ ಮಾಡ್ತಾ ಇದೀನಿ.
ಏ ಇಲ್ಲಡೆ ತೋರ್ಸ ಮಚ್ಚ, ತೋರ್ಸ ಮಚ್ಚ ನನ್ನ ಎಣ್ಣೆ ಕಣ ಅರ್ಜುನ, ಎಣ್ಣೆ ಎಣ್ಣೆ ಇರೋಟ್ರಿ ನೋಡ್ರಿ ಗೈಸ್.
ಫಸ್ಟ್ ಊಟ ಮಾಡ್ಬಿಟ್ಟು ಆಮೇಲೆ ಮಾಡ್ತೀನಿ. ಎಣ್ಣೆ ಕಣ. ಕಣ್ಣೇನೋ ಕೋಮ ಕೊಟ್ಟೋಗದೆ.
ನಾ ಕಾಣೋ ಲೋಕವನ್ನು ಕಾಣೋರು ಯಾರು?
ಓ
ಮನೆಗೆ ಹೋಗಿ ಇರೋದಿದ್ದಲ್ಲ.
ಗೈಸ್, ಇವಾಗ ಎಲ್ಲ ಮುಗೀತು, ಎಲ್ಲ ಮುಗ್ದಾಗಿದೆ. ಎಲ್ಲ ಪಾರ್ಟಿ ಎಲ್ಲ ಮಾಡ್ಬಿಟ್ಟು ಹ್ಯಾಪಿ ನ್ಯೂ ಇಯರು. ಇನ್ನೂ ಲೇಟು ಅಲ್ವೇನಾ? 12 ಗಂಟೆ ಆಗೋದು, ಇನ್ನೂ late.
Advance happy new year.
Advance happy new year ಎಲ್ಲರಿಗೂ.
ಏನಿ
ನೀರು
Happy new year.
ಆ ಓಲ್ಡ್ ಕೊಡ್ಬಿಟ್ಟು
New year.
Guys, taste ಕೇಳುವ ರೀ, ಹೆಂಗಿತ್ತೋ ಜೀವ ಟೇಸ್ಟು?
New year
ಟೇಸ್ಟ್ ಹೆಂಗಿತ್ತೋ ಜೀವ?
taste super.
ಮಾಮಾಟ್.
ಗೈಸ್, ಅವನ ಅಜ್ಜಿ ಯಾರು ಸೈಲೆಂಟ್ ಆಗಿರ್ತಾರಲ್ಲ ಅವರೇ ಇಂಥ ಕೆಲಸ ಮಾಡೋದು. ಇದನ್ನ ವೈರಲ್ ಮಾಡ್ರಿ ನೀವು.
ನಿಮ್ ವಿಡಿಯೋ ವೈರಲ್ ಆಗ್ಬೇಕನ್ನೋ.
ಏನದು
ಹೆಂಗಿತ್ತ ಟೇಸ್ಟು?
ಅವನ್ ಶಿಲೆ ಆಗೋದ.
ಟೇಸ್ಟ್ ಅಲ್ಲ ಅದು ಬೆಸ್ಟ್.
ಗೈಸ್, ಇದು ಯೇಸು ಕ್ರಿಸ್ತ ಸೀರೆ ಆಗಿದೆ. ಶಂಕ್ರಿ, ಟೇಸ್ಟ್ ಹೆಂಗಿತ್ತು?
ಯೇಸು ಕ್ರಿಸ್ತನ ಇದು ಮಾಡಬೇಕು. ಗೋ ಗೋ ಗೋ.
ಶೊಮ್ಮಿ, ಟೇಸ್ಟ್ ಹೆಂಗಿತ್ತು? ಅದು ನಾಲ್ಗೆ ನೆಗ್ತದೆ, ಚೆನ್ನಾಗದೆ ಅಂತ ಟೇಸ್ಟು. ಎಲ್ಲರೂ ಹ್ಯಾಪಿ ನ್ಯೂ ಇಯರ್ಗೆ ಒಳ್ಳೆ ಹ್ಯಾಬಿಟ್ಗಳನ್ನ ಕಲ್ತ್ಕೊಂಡು.
ಇಲ್ಲಿ ಎಲ್ಲಾರು ನಿಂತವ್ನೆ, ಇವ್ನ್ ತಿನ್ಬಿಟ್ಟು ಎದೊಳಗೆ ಇದ್ದಾನೆ ಅವನ ಕೈಲಿ ಕುತ್ತಂಗೆ ಕೂತವನೆ.
ನ್ಯೂ ಇಯರ್ಗೆ ಪ್ಯಾಷನ್ ಅದು.
ಗೈಸ್, ಮೂರ್ ದಬ್ರಿ ಹೊಡೆದ್ಬಿಟ್ಟು ನೋಡ್ರಿ ಯಾವ
ಲವ್ ಏನ್ ನನ್ನೇ ಟಾರ್ಗೆಟ್ ಮಾಡ್ತಾರೆ
ಭಾಸ್ಕರ, ನೀನ್ ಯಾವ್ದೋ ಒಂದ್ ಪಾಯಿಂಟ್ ಇಟ್ಕೊಂಡು ರುಬ್ಬೋದಂತೂ ಗ್ಯಾರಂಟಿ.
ಸಂಗ್ಲಿ.
ಗೈಸ್, ಮೂರ್ ದಬ್ರಿ ತಿನ್ಬಿಟ್ಟು ಯಾವ
I love ನೀನ್ ಸುಮ್ಮನೆ ಕುತ್ಕೊಳಪ್ಪ.
ಕ್ರೇಜಿ ಗುರು. ಗೈಸ್, ಎಲ್ಲ ಮುಗೀತು ಇವಾಗ. ಎಲ್ಲ ಮುಗಿಸ್ಕೊಂಡು ತಿನ್ಕೊಂಡು ಇವಾಗ ಇದು
ಹರಿ ಯಾರೇ ರಂಗೋಲಿ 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 ರಂಗೋಲಿ.
ಗೈಸ್, ಇವಾಗ ಏಕ್ಸ ರಂಗೋಲಿ ಸ್ಪರ್ಧೆ ಬಿಟ್ಟಿರ್ತಾರಲ್ಲ ನಮ್ ಕೇರಿ ಫುಲ್ಲು ಇವಾಗ ರಂಗೋಲಿ ಸ್ಪರ್ಧೆನ ನೋಡ್ಕೊ ಬರುವ. ಗೈಸ್, ಇವಾಗ ನಾವು ಕೇರಿ ಏಕ್ಸ ರಂಗೋಲಿ ಬಿಟ್ಟಿರ್ತಾರಲ್ಲ ಅದನ್ನ ಜಡ್ಜ್ ಮಾಡ್ಕೊಂಡು ಹೋಗುವ, ಏನಂತೀರಾ?
ನಿಮ್ಮಿಂದಾನೇ ದೇಶ ಹಾಳಾಗ್ತಿರೋದು. ಹೋಗ್ರ ಪೊರ್ಕಿ ನನ್ ಮಕ್ಕಳ್ರ.
ನಾಯಿಗಳು ಯಾವ್ದೋ ದೆವ್ವ ಬಂದ್ಬಿಡ್ತು ಅಂತ ಯಾವ್ದೋ. ಅಯ್ಯಯ್ಯಪ್ಪ. ಗೈಸ್, ಇವಾಗ ರಂಗೋಲಿ ಸ್ಪರ್ಧೆನ ಜಡ್ಜ್ ಮಾಡ್ಕೊಂಡು ಹೋಗುವ ಬನ್ರಿ. ಗೈಸ್, ಇದು ನಮ್ಮ ಮಂಜಾಕ ಅವ್ರ ಮನೆ ರಂಗೋಲಿ. ಇವಾಗ ರೇಟ್ ಹೇಳ ಎಷ್ಟ? 10ಕ್ಕೆಷ್ಟು?
9.
10ಕ್ಕೆಷ್ಟ?
8.
ಶಂಕ್ರೆ ಇರೋ.
ಎಸ್ಸಪ್ಪ.
10ಕ್ಕೆಷ್ಟ?
7.
ಅವೇ ಬಿಡ. ಮಂಜಾಕವರು ನಿಂತ್ಕೊಂಡ್ ಸ್ಮೈಲ್ ಮಾಡ್ತಾವ್ರೆ. ಇವಾಗ ಎಲ್ಲಾರು ಮನೆ ರಂಗೋಲಿ ಜಡ್ಜ್ ಮಾಡ್ಕೊಂಡು ಹೋಗುವ. ಗೈಸ್, ಇದು ಸೂರ್ಯಕಾಂತಿ ಹೂವ ಬಿಟ್ಟು ಬಂದ ನೋಡ್ರಿ ಇಲ್ಲಿ ಸೂರ್ಯ. ಇದೇನೋ ಕತ್ಲೆ ಸೂರ್ಯ ಬಂದದಲ್ಲ.
ಬೆಳಕು ಬೆಳಕು.
ಹ್ಯಾಪಿ ನಾರೂರಿ.
ಗೈಸ್, ಇದೇನೋ ಇದು ಅಂತ ಏನಂತಾನೆ ಗೊತ್ತಾಯ್ತಲ್ಲ ನಮ್ಗೆ.
ಗೈಸ್, ಸಾವು ಬಂದ ನೋಡ್ರಿ.
ಅಕ್ಕೋರ್ ಬೇರೆ ಇವಾಗ ಬಿಡ್ತಾವ್ರೆ ರಂಗೋಲಿನ.
ಹಬ್ಬ ಇದು.
ಓನ್ಲಿ ಲೈನ್ ಮಾತ್ರ.
Only line.
ತಿಪ್ತಿ ನಾಮ ಚಟ್ಟದ್ದು.
ಕ್ರೇಜಿ. ಇದೇನಿದು?
ರಂಗೋಲಿ.
ಟೈಲ್ಸ್ ಮೇಲೆ ರಂಗೋಲಿ ಹಾಕ್ಬಿಟ್ಟವ್ರೆ, ಬರೀ ಟೈಲ್ಸ್ ರಂಗೋಲಿ ಇಲ್ಲಿ. ಗೈಸ್, ಗಗನ್ ಅವ್ರ ಮನೆ ಇದು, ಗಗನ್ ಅವ್ರ ಮನೆ.
9.9 ಅವರು
10 10 10.
ಗೈಸ್, ಇಲ್ಲಿ ಯಾವ್ದೋ ನಿವಿಲ್ ಬಂದದೆ.
JDS ಪಕ್ಷದವ್ರು ಇವರು.
JDS ಕಣ ಇವ್ರು.
ಲೋ ಮಚಾ, ಇದು
BJP JDS ಎಲ್ಲ.
ಲೋ, ಇದೇನ್ ನವಿಲ್ಗೆ ಇದು ಬಂದ್ಬಿಡದೆ ಮಧ್ಯ ಕೊಳಲು. ನವಿಲ್ ಪಿಪಿ ಪಿಕ್ಕಿ
ನಿವಿಲ್, ಅದಕ್ಕೆ ನಿವಿಲ್ ಇದು.
ಪಿಪಿ ಉತ್ತದೆ.
ಹಿಡ್ಕೊಡಕಲ್ಲ.
ಗೈಸ್, ಕ್ರೇಜಿ ಅನ್ಕೊಳ್ರಿ. ಇದೇನ ಇದು?
ರಂಗೋಲಿ.
ಇದೆಲ್ಲ ಇದೆಲ್ಲ ಡಿಸೈನು. ಈಗ ಯಾಕಂದ್ರೆ ಅವರೇ ಕೈ ಟ್ರೆಂಡ್ ಅಲ್ವಾ, ಅದಕ್ಕೆ ಎಲ್ಲ ಡಿಸೈನ್ ಅವರೇ ಕೈಲೇ ಡಿಸೈನ್ ಮಾಡ್ಬಿಟ್ಟವ್ರು ಇದ.
ಅವರೆಕಾಯಿ, ಅವರೆಕಾಯಿ ರಂಗೋಲಿ. ಗೈಸ್, ಇದ್ ನೋಡ್ರಿ, ಇದು ರಂಗೋಲಿ.
ನಮ್ಮೂರ್ ರಂಗಾಲೆ.
ಇದೇನೋ?
ಇದು ಹೂವ, ಇದು ಮಾಟ ಮಾಟ ಮಾಡ್ಸುತ್ತೆ.
ಏ, ಇಲ್ಲ ನಿಮ್ ಚೆನ್ನಾಗದೆ, ಯಾಕಂದ್ರೆ ನೀವ್ ಇಲ್ಲೇ ಇದ್ದೀರಲ್ಲ ಅದಕ್ಕೆ.
ಏ ಇಲ್ಲ, ಇದು ಚೆನ್ನಾಗದ ಕಣ ಇದು. ಇದು ಚೆನ್ನಾಗ.
ನೀವ್ ಇಲ್ಲೇ ಇದ್ದೀರಲ್ಲ ಅದಕ್ಕೆ ನಿಮ್ ಚೆನ್ನಾಗದೆ.
ಅಕ್ಕ ನೋಡ್ರಿ, ಫುಲ್ಲು stylish ಆಗೆಲ್ಲ ಬರ್ದವ್ರೆ.
Guys, wish you happy new year.
ಎಲ್ಲಿ ಬರ್ಲಿ?
ಅಲ್ಲಿ ಬರ್ದಾರಲ್ಲ.
ಅಲ್ಲಿ ಬರ್ದವ್ ನೋಡ.
ಇವತ್ತು ಅದೊಂದು ಓದು ಕಲ್ತ್ಕೊಂಡ್ಬಿಟ್ಟು.
ಇಲ್ಲಿ ನಾಳೆ ಜಡ್ಜ್ ಮಾಡ್ತಾ ಇದೀವಿ, ನಾಳೆ ಬರ್ತಾರೆ.
ಗೈಸ್, ಇದ್ ನೋಡ್ರಿ, ಏನ ಜೀವನ ಅದು?
5,000.
ಇದು ಆಗಿನ ಕಾಲದವ್ರು ಬಿಡೋದು ಇದು. ಇದೇನದ ಇದು?
ಇದು ನಕ್ಷತ್ರ.
ಸ್ಟಾರ್.
ನಕ್ಷತ್ರದ ರಂಗೋಲಿ. ಇವರೇ ಗೈಸ್ ಬಿಟ್ಟಿರೋದು. ಇದೇ ಅದ ಇದು
ನಕ್ಷತ್ರ ಗುಲಾಬಿ.
ಐಸ್ ಕ್ರೀಮು, ನಕ್ಷತ್ರ ಗುಲಾಬಿ ರೋಸು.
ರೋಜು ರೋಜು ರೋಜು.
ಇದೇನ್
ರೋಜ್ ಎತ್ಕೊಂಡಕಣ ಅವ್ನ್ ಚಾಕ್ ಹಾಕ್ಬಿಟ್ಟದೆ ರೋಜ್ ಹೋಗಿ.
ಏನಿದು?
ಇದು ನಮ್ ಕೇರಿ ಎಂಟ್ರೆನ್ಸ್ ಗೆ welcome ತೋರ್ಸೋದು ಇದು.
ಇದು ಕ್ಯಾರಂ ಬೋರ್ಡ್ ಇದ್ದಂಗದೆ, ಕ್ಯಾರಂ ಪಾನ್ ಇದು.
ಅರ್ಜುನ ಇದೇನೋ ಬಟ್ಟೆ ಹೆಂಗ? ಇದು 20, ಇದು 26.
ಅಯ್ಯೋ ಅಭಿ ಹತ್ರ ಫೋನ್ ಕಿತ್ಕೊಳ್ಳೋ,
ಹೊಡ್ದಾಗೆ ಒಂದ
ವಿಡಿಯೋ ಮಾಡ್ತಾವ ನಮ್ದ ಡ್ಯಾನ್ಸ್ ಆಡೋದ.
ಕೊಳಲೂದೋ ಗುರುವಾಯು ಕೃಷ್ಣನೇ.
ಗೈಸ್, ನಮ್ ಕೇರಿಲಿ ಅತ್ಯುತ್ತಮವಾದ ಚಾಪ್ರಿ ರಂಗೋಲಿ ಅಂದ್ರೆ ಇದೇನೆ.
ಕರಿ
First prize 5,000, first prize 10 lakh ಇದ್ಕೇನೆ.
First prize guys, first prize. ದೀಪಾಸ ದೀಪಾಸ ಇರ ಕೆಟ್ಟೋಗದೆ. ದೀಪಾಸ ದೀಪಾಸ.
ಐ
ಏಯ್ ಕೆಟ್ಟೋಯ್ತಾತ್ ಕಣ ಯಾಕೋ? ಕೂತ್ಕೋಣ, ಬರ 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 ಬರ.
ದೀಪ ದೀಪ ದಿಸೋಡಿ ದೀಪ. ಏಯ್ ಸುಮ್ಮನೆ ಮತ್ತೆ
ದೀಪ ಹತ್ಕೊಂಡು ಉರಿತದ guys. Guys crazy rangoli guys ಇದ್ ಮಾತ್ರ.
ಇದೇನಿದು 20 ಇಲ್ಲಿದೆ, 6 ಅಲ್ಲಿದೆ, 6 ಇದೆಯಾ?
26 ಅಲ್ವೇನೋ, 26 ಬಿಡೋದು ಹಿಂಗೆ.
20 ಲೋ 26 ಕೊಂಡ್ ಬಂದು 26 ಆಗಿರೋದು ನೋಡಿಲ್ಲಿ.
ನಾನು ಅದನ್ನ ಹೇಳಿದ್ದು.
ಹಾ ಕ್ರೇಜಿ ಏನ್ ಬೇಕು ನೀನು ಗೈಸ್.
ಏಯ್ ಇದೇನ್ರಿ ಇದೇನ್ರ
ಶಿಲ್ಪ ಅವ್ರೇ ನೋಡ್ರಿ ರಂಗೋಲಿ ಬಿಟ್ಟಿರೋದು ಹೆಂಗ್ ನೋಡ್ತಾವ್ರೆ. ಇದೇ ಅದು ಈ ಕಡೆ ನೋಡಲೇ ದ್ರಾಕ್ಷಿ ಗೊಂಚು, ದ್ರಾಕ್ಷಿಗಳು ಕಿತ್ಕೊಂತೀನ್ರ ದ್ರಾಕ್ಷಿಗಳೇ. ಹೆಂಗಿದ್ದ ದ್ರಾಕ್ಷಿ?
ಓ
ಸ್ಪೈಸಿನಾ?
ಈ ಮುಸ್ತಾಗಿ ಗಾಂಜಾ ಮುಸ್ತಾಗಿ.
ಇದೇನು ಗಾಂಜಾ ಮುಡ್ಸಾನ್, ಗಾಂಜಾ ಅಲ್ಲ ಕಣ ದ್ರಾಕ್ಷಿ ಅದ್ಲೇ. ಸೊ ಗಾಯ್ಸ್ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ, ನ್ಯೂ ಇಯರ್ಗೆ ಒಳ್ಳೊಳ್ಳೆ ಹ್ಯಾಬಿಟ್ಸ್ನ ಇದು ಮಾಡ್ಕೊಳ್ರಿ. Take care, bye bye. ಆಮೇಲೆ ಯಾರು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡ್ರಿ. ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.